ತಾತೀಂ ತದ್ದಿನ ತಾತೈ ತದ್ದಿನ ತಾತೇ ಆಗ ಸುಧಾನನು ಆಗ ಸುಧನ್ವನು ರಣಕನು ಆಗುತ್ತ ಮುದದಿಂದ ರಣಕನು ಆಗುತ್ತ ಮುದದಿಂದ ಆಗುತ್ತ ಜನನಿಗ ಪಿಸುತ್ತಲಿ ವಿನಮಿತನಾಗುತ್ತಲಿದ್ದ.
ಶ್ರೀಹರಿ ನೀನೇ ರಕ್ಷಿಸು. ಮನುಷ್ಯ ತನ್ನ ಜೀವನದಲ್ಲಿ ಆಶಾವಾದಿಯಾಗಿ ಬದುಕುತ್ತಾನೆ. ಅದಕ್ಕೇನು ಈ ಸುಧನ್ವ ಹೊರತಾದವನಲ್ಲ. ಜೀವನದಲ್ಲಿ ಮಹತ್ತರವಾದ ಎರಡು ಆಸೆಯನ್ನು ಕಟ್ಟಿಕೊಂಡವ ನಾನು. ಲೋಕೋತ್ತರ ವೀರನೊಡನೆ ಹೋರಾಟ ಮಾಡಬೇಕೆನ್ನುವುದೊಂದು ಆಸೆ, ಆರಾಧ್ಯ ದೇವರಾದ ಶ್ರೀಹರಿಯನ್ನ ಕಣ್ಣಾರೆ ಕಾಣಬೇಕೆನ್ನುವುದು ಮತ್ತೊಂದು ಆಸೆ. ಆ ಎರಡೂ ಸಂದರ್ಭ ಒಮ್ಮೆಲೆ ಈಡೇರುವಂತಹ ಸಂದರ್ಭ ಬಂದಾಗ ಯಾರಿಗೆ ಸಂತೋಷ ಆಗದೇ ಇದ್ದೀತು. ಉತ್ತರ ಭಾರತದಲ್ಲಿ ಪ್ರಸಿದ್ಧ ರಾಜಮನೆತನವೆಂದರೆ ಚಂದ್ರವಂಶ, ಅದುವೇ ಹಸ್ತಿನಾವತಿ ಅರಸು ಮಕ್ಕಳು. ಇಂದಿನ ರಾಜನಾದಂತಹ ಯುಧಿಷ್ಠಿರ ಬಂಧು ಹತ್ಯಾದೋಷ ನಿವಾರಣೆಗಾಗಿ ಅಶ್ವಮೇಧ ಕೃತ್ಯವನ್ನು ಕೈಗೊಂಡಿದ್ದಾನಂತೆ. ಪೂಜಿಸಿ ಬಿಡಲ್ಪಟ್ಟಂತಹ ಯಜ್ಞಾಶ್ವ ನಮ್ಮ ಚಂಪಕಾ ನಗರಿಯನ್ನು ಸೇರಿದೆ. ನನ್ನಪ್ಪ ಅದನ್ನು ಬಂಧಿಸಿ ಹೋರಾಟಕ್ಕೆ ಸೇನೆಗಪ್ಪಣೆ ಮಾಡಿದ್ದು ಮಾತ್ರವಲ್ಲ, ಮಗನಾದ ಈ ಸುಧನ್ವನಿಗೆ ಸೇನಾ ನೇತಾರರ ಹೊಣೆಗಾರಿಕೆಯನ್ನು ಒಪ್ಪಿಸಿದರು. ತಂದೆಯಿಂದ ಆಶೀರ್ವಾದವನ್ನ ಪಡೆದೆ ತಾಯಿಯ ಆಶೀರ್ವಾದವನ್ನ ಪಡೆದು ಬರುತ್ತೇನೆ ಎಂದು ತಂದೆಯಲ್ಲಿ ಅಪ್ಪಣೆಯನ್ನು ಪಡೆದು ಬಂದ ನಾನು ಮಾತೃಶ್ರೀಯವರ ಆಶೀರ್ವಾದ ಎನ್ನುವ ವಜ್ರ ಕವಚವನ್ನು ತೊಟ್ಟವನಾಗಿದ್ದೇನೆ. ಇಂತಹ ಕಾರ್ಯಕ್ಕೆ ಶುಭ ಹಾರೈಸಬೇಕಿದ್ರೆ, ಯಶಸ್ಸನ್ನು ಕಾಣಬೇಕು ಅಂತಿದ್ದರೆ ಗುರು ಹಿರಿಯರ ಆಶೀರ್ವಾದ ಬೇಕು, ದೈವ ಸಹಾಯ ಬೇಕು. ತಂಗಿಯನ್ನು ಸಂತೈಸಿದ ಹಾಗಾಯಿತು. ಹೋಗುವ ಸೇನೆಯನ್ನು ಆದಷ್ಟು ಬೇಗ ಸೇರಿಕೊಳ್ಳಬೇಕಾದ ಅಗತ್ಯ ಇದೆ. ನಡೀತೇನೆ. ಓಹೋ, ಎಲ್ಲವರಲ್ಲಿ ಹೇಳಿ ಆಯಿತಾ? ನಮ್ಮ ಲೆಕ್ಕದಲ್ಲಿ ಒಂದು ಜನ ಬಾಕಿ ಉಳಿದು ಹೋಗಿದೆಯಲ್ಲ.
ಯಾರದು?
ನನ್ನ ಮುದ್ದು ಮಡದಿಯಾದಂತಹ ಪ್ರಭಾವತಿಗೆ ಈ ವಿಷಯ ಗೊತ್ತಿಲ್ಲ. ಎಲ್ಲವರಲ್ಲಿ ಹೇಳಿ ಅವಳಲ್ಲಿ ಹೇಳದೆ ಹೋಗುವುದು ಅಪರಾಧವಾಗುತ್ತದೆ. ಏನೇ ಇದ್ದರು, ಸಮಯದ ಅಭಾವ ಇದ್ದರು, ನಾನು ಏರಿ ಹೋಗುತ್ತಿರುವಂತಹ ವರುತ್ತವನ್ನು ಅವಳ ಮಂದಿರದ ಸಮೀಪವೇ ಹಾರಿಸಿ ಅಲ್ಲಿಯೇ ಅವಳಿಗೊಂದು ವಿಷಯವನ್ನ ಸೂಚಿಸಿ ರಣಕ್ಷೇತ್ರವನ್ನು ಸೇರಿದ್ರಾಯಿತು.
ನಳಿನಾಕ್ಷಿ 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 ಕೇಳೇ ಈಗ ನರನೋಡನ ಕಲಗೈದುವೆನೋ ಬೇಗ ನರನೋಡನ ಕಲಹ ಕಲಗೈದುವೆನೋ ಬೇಗ. ನರನೋಡನ ಕಲಗೈದುವೆನೋ ಬೇಗ.
ಪ್ರಭಾವತಿ, ಅಗತ್ಯವಾಗಿ ನಿನ್ನಲ್ಲಿ ಹೇಳಲೇಬೇಕು ಅಂತ ನಾನು ಇಲ್ಲಿವರೆಗೆ ಬಂದದ್ದು.
ಓ ರಮಣ, ಕುತೂಹಲ ಸ್ವಾಮಿ, ಎಲ್ಲಿಗೆ ಹೊರಟದ್ದು ನೀವು?
ನಾನು ಹೊರಟದ್ದು ನಮ್ಮ ನಾಡಿನಲ್ಲಿ ನಡೆದ ವಿಶೇಷತೆ ಗೊತ್ತಿಲ್ವೇ ನಿನಗೆ?
ಹಾ, ಏನಾಯ್ತು?
ಪಾಂಡವರ ಯಜ್ಞಾಶ್ವ ಬಂದಿದೆ.
ಹಾ ಹಾ ಹಾ
ಹಾ, ಯಜ್ಞದ ಬಾಳ ಅಶ್ವದ ಬಾಳದಲ್ಲಿರುವ ಲಿಖಿತವನ್ನು ನೋಡಿದಂತಹ ನನ್ನಪ್ಪ ಅಶ್ವವನ್ನು ಬಂಧಿಸಿದ್ದಾರೆ.
ಹಾ ಸರಿ.
ನಾವು ಕ್ಷಾತ್ರಿಯರು, ನಮಗೂ ಕ್ಷಾತ್ರಪಂಥ ಉಂಟು ಎನ್ನುವುದನ್ನು ತೋರಿಸುವುದಕ್ಕಾಗಿ ಯುದ್ಧಕ್ಕೆ ಸೇನೆಗಪ್ಪಣೆ ಮಾಡಿದ್ದು ಮಾತ್ರ ಅಲ್ಲ, ಸೇನಾ ನೇತಾರನ ಹೊಣೆಗಾರಿಕೆಯನ್ನು ನನಗೊಪ್ಪಿಸಿದ್ದಾರೆ.
ಹಾ, ಓಹೋ, ಸರಿ.
ನಾನು ಯುದ್ಧ ಕ್ಷೇತ್ರಕ್ಕೆ ಹೊರಟು ನಿಂತದ್ದೇ.
ಯುದ್ಧಕ್ಕಾಗಿ ಹೊರಟು ನಿಂತದ್ದು ಯಾರೊಡನೆ, ಹೇಗೆ, ಎಲ್ಲಿ,
ಹಾ, ಸಾಮಾನ್ಯದವನನ್ನೇನಲ್ಲ ನಾನು ಎದುರಿಸುವುದು.
ಯಾರು?
ಇದುವರೆಗೆ ನಾನು ಕಂಡಂತ ಕನಸನ್ನ ನೆನಸುಗೊಳಿಸಿಕೊಳ್ಳುವುದಕ್ಕೆ ಸಮರ್ಥನೇ ನನಗೆ ಎದುರಾಳಿಯಾಗಿ ಬರ್ತಾ ಇದ್ದಾನೆ.
ಹಾ, ಯಾರು ಸ್ವಾಮಿ?
ಪಾಂಡವರಲ್ಲಿ ಮಧ್ಯಮ, ದಶನಾಮಾವಳಿಯ ಯಶೋವಂತ, ತ್ರಿಲೋಕ ವಿಜಯಿ ಎಂದೆನ್ನಿಸಿಕೊಂಡಂತಹ ಪಾರ್ಥನಲ್ಲಿ ಹೋರಾಟ.
ಹಾ ಹಾ ಹಾ, ಶಿವ ಶಿವ.
ಸಾಕು ಮಾಡು ಪ್ರಭಾವತಿ.
ನಾನು ಒಂದೇ ವಾಕ್ಯದಲ್ಲಿ ಹೇಳಬೇಕಂದ್ರೆ, ಜೀವಂತ ಸುಧನ್ವನಿಗೆ ಇವತ್ತು ಸನ್ಮಾನ ಮಾಡಿದ್ದಾರೆ. ಡೇರೆ ಮೇಳದಲ್ಲಿಯೂ ಮತ್ತು ಬಯಲಾಟ ಮೇಳದಲ್ಲಿಯೂ ನಾನು ಕಂಡಂತೆ ಇವರು ಮಾಡಿರುವ ಸುಧನ್ವನ್ನು ನಾನು ಬೇರೆ ಯಾರಲ್ಲಿ ನೋಡಲಿಲ್ಲ. ಇದು ಮತ್ತು ಪ್ರಾಮಾಣಿಕ ಸತ್ಯ. ನಾನವರ ಅಭಿಮಾನಿಯಾಗಿದ್ದು, ಬಸವರಾಜ ಶೆಟ್ಟಿಗಾರ್ ಹೇಳಿದ ಹಾಗೆ ಕಾವ್ಯ ಕಾಮಿನಿ ಪ್ರಸಂಗದ ವಿದ್ಯಾನಿಧಿ. ಆವತ್ತು ಶಾಲೆಗೆ ಹೋಗುವಾಗ ಯಕ್ಷಗಾನ ನೋಡ್ತಾ ಇರುವ ಸಂದರ್ಭದಲ್ಲಿ ಆ ಪಾತ್ರವನ್ನು ನೋಡಿ ಅವರ ಅಭಿಮಾನಿಯಾಗಿದ್ದೇನೆ. ಇವತ್ತು ಒಂದು ಒಳ್ಳೆ ಕಲಾವಿದನಿಗೆ ಅದಿಶ್ರೀ ಬಳಗದವರು ಸನ್ಮಾನವನ್ನು ಮಾಡಿದ್ದಾರೆ. ನಿರಂತರವಾಗಿ ಹೀಗೆ ಹಲವಾರು ಕಲಾವಿದರನ್ನು ಗುರುತಿಸಿ ಗೌರವಿಸುವಂಥ ಶಕ್ತಿ ಅದಿಶ್ರೀ ಬಳಗದವರಿಗೆ ಪರಮಾತ್ಮ ಕರುಣಿಸಲಿ ಎಂಬುದಾಗಿ ಹಾರೈಸುತ್ತಾ, ಯಕ್ಷಗಾನ ಕಲಾವಿದರ ಉಳಿವಿಗಾಗಿ ಸ್ಪಂದಿಸುವರು ಯಾರಿಲ್ಲ ಎಂಬ ಮಾತು ಆವಾಗ ಆವಾಗ ಬರ್ತಾ ಉಂಟು. ಆದರೆ ಯಕ್ಷಗಾನ ಕಲಾವಿದರಿಗಾಗಿ ಸ್ಪಂದಿಸುವಂಥ ಒಂದು ಸಂಸ್ಥೆ ಉಡುಪಿಯಲ್ಲಿ ಸ್ಥಾಪನೆಯಾಗಿ ಹದಿನೇಳು ವರ್ಷವಾಗಿದೆ. ಅದು ಯಕ್ಷಗಾನ ಕಲಾರಂಗ, ಯಕ್ಷನಿಧಿ, ವಿದ್ಯಾಪೋಷಕ್ ಹೀಗೆ ಉಪಸಂಸ್ಥೆಗಳು ಇದೆ. ಯಕ್ಷಗಾನ ಕಲಾರಂಗದವರು ಕಲಾವಿದರಿಗಾಗಿ ತುಂಬ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಿಮ್ಮಲ್ಲಿ ಅನೇಕ ದಾನಿಗಳಿದ್ದಾರೆ. ಯಕ್ಷಗಾನ ಕಲಾರಂಗದ ಚಟುವಟಿಕೆಗಳನ್ನು ಕಲಾಂತರಂಗ ಎಂಬ ವರದಿ ಪುಸ್ತಕದ ಮುಖಾಂತರ ಅದನ್ನು ಪ್ರಸ್ತುತಪಡಿಸಿದ್ದಾರೆ. ಅದನ್ನು ತಿಳ್ಕೊಂಡರೆ ಕಲಾರಂಗದ ಸಂಸ್ಥೆ ಏನು ಕೆಲಸ ಮಾಡ್ತಾ ಇದ್ದಾರೆ ಎಂಬುದು ಅರ್ಥ ಆಗ್ತದೆ. ದಯವಿಟ್ಟು ದಾನಿಗಳು ಅಂಥ ಸಂಸ್ಥೆಗೆ ತಮ್ಮ ದೇಣಿಗೆಯನ್ನು ನೀಡಿ ಆ ಸಂಸ್ಥೆಯನ್ನು ಬೆಳೆಸುವಲ್ಲಿ ತಾವು ಪ್ರೋತ್ಸಾಹಿಸಿದರೆ ಸಾವಿರಾರು ಕಲಾವಿದರ ಬದುಕಿಗೆ ಆಶ್ರಯ ಆಗುತ್ತದೆ ಎಂಬುದಾಗಿ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ತಾವೆಲ್ಲ ಆ ಸಂಸ್ಥೆಗೆ ಸಹಕರಿಸಿ ಎಂಬುದಾಗಿ ತಮ್ಮಲ್ಲಿ ಪ್ರಾರ್ಥಿಸಿ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ.